ಓಕೆ, ನೀವಣ್ಣ? ಹೌದಾ ಸರ್? ತಗೊಳ್ರಿ ತಗೊಳ್ರಿ ಸರ್. ಆ ಮಿನಿಸ್ಟ್ರ್ ಹೋಗೋದಂತ ಹಾಕೋಬೇಕಿತ್ತು ರೀ. ನಮಗೇನು ಗೊತ್ತು ಹಿಂಗೈತೆ ಅನ್ನೋದು. ಏನು ಕೊಡ್ತೀನಿ ಅಂತ ಕರ್ಸಿದ್ರಿ?
ಸರ್, ಲ್ಯಾಪ್ಟಾಪು, ಮಿಷಿನ್ ಅದೆಲ್ಲ ಕೊಡ್ತೀವಿ ಅಂತ ಕರ್ಸಿದ್ರು ಆ್ಯಕ್ಚುಲಿ.
ಹ್ಞೂ ಹ್ಞೂ ಏನಂದ್ರಿ ಈಗ?
ಎಷ್ಟು ಗಂಟೆಗೆ ಬಂದಿರಿ?
ಎಷ್ಟು ಗಂಟೆಗೆ ಬಂದ್ರಿ ಬೆಳಗ್ಗೆ?
ಸರ್, ನಾವು ಒಂಬತ್ತು ಗಂಟೆಗೆ ಬಂದಿದ್ದೀವಿ.
ಹ್ಮ್, ಈಗ ಕೊಟ್ಟು ಮಿನಿಸ್ಟ್ರ್ ಹೋದ್ರಲ್ಲ, ಮತ್ತೆ ಕೊಟ್ರ ನಿಮ್ಗೆ?
ಸರ್, ಆ್ಯಕ್ಚುಲಿ ನನ್ನ ಪ್ರಕಾರ ಹೇಳಬೇಕು ಅಂತಂದರೆ ಆಫೀಸ್ ಕಡೆಯಿಂದ ಅವರಿಗೆ ಮಾಹಿತಿ ಸಿಕ್ಕಿದೆಯಾ ಅಂತ ನನಗೆ ಒಂದು ಸ್ವಲ್ಪ ಡೌಟು.
ಹ್ಞೂ
ಮತ್ತೆ ನಿಮ್ಮ
ಯಾಕಂದರೆ ಅವ್ರಿಗೆ ಮಾಹಿತಿ ಸಿಕ್ಕಿದ್ರೆ ಅವರು ಇಲ್ಲಿ ನಾವು ಸೈಡಿಂದ ಬೆಳಗ್ಗೆಯಿಂದನೂ ಇಲ್ಲೇ ನಿಂತಿದ್ದೀವಿ. ಮತ್ತೆ ಈಗ ಅವ್ರು ನೋಡ್ಕೊಂಡು ಹಂಗೆ ಹೋದ್ರಲ್ಲ ಸರ್. ಅವ್ರಿಗೆ ಮಾಹಿತಿ ಸಿಕ್ಕಿದ್ರೆ ಅವರು ನೋಡ್ಬೇಕಾಗಿತ್ತಲ್ಲ. ಈಗ ಅವ್ರಿಗೆ ಮಾಹಿತಿ ಸಿಕ್ಕಿಲ್ಲ ಅಂದ್ರೆ ಸಿಕ್ಕಿದ ಕಾರಣಕ್ಕೆ ಅವ್ರು ಹೋಗಿದಾರಲ್ಲ.
ಈ ಈಗ ಇಲ್ಲಿ ನಿಮ್ಮ ಹತ್ರ ನಿಂದ್ರಿಸಿದ್ರಲ್ಲ ಗಾಡಿ, ಏನಾರ ಹೇಳಿದ್ರ?
ನಮಗೇನು ಮಾತಾಡ್ಸಿಲ್ಲಲ್ಲ ಸರ್. ಈಗ ನಾವು ಬ್ಲೈಂಡ್ಸ್ ಅಂದ್ಮೇಲೆ, ಅಂಗವಿಕಲರ ಅಂದ್ಮೇಲೆ ಅವ್ರು ಮಾತಾಡ್ಸ್ಬೇಕಲ್ಲ ನಮ್ಗೆ.
ಹ್ಞೂ
ಬೆಳಗ್ಗೆ ಬಂದು ಕುಂತೀರಿ.
ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಇಲ್ಲೇ ಕಾಯ್ತಿದೀವಿ ನಾವು, ಇನ್ನೂ ಊಟನೂ ಮಾಡಿಲ್ಲ.
ಹ್ಞೂ
ಎಷ್ಟು ಜನ ನನ್ನಂತವ್ರೆ ಇನ್ನು ಎಷ್ಟು ಜನ ಇಲ್ಲಿ ನಿಂತಿದ್ದಾರೆ ನೋಡು.
ಹ್ಞೂ
ಹಂಗೆ ಹೋದ್ರೆ ಅವರು ಕಾರಲ್ಲಿ.
ಹ್ಞೂ
ಹ್ಞೂ ಪಾಪ ಏನೋ ಸರ್ಕಾರದಿಂದ ಯೋಜನೆ ಸಿಗುತ್ತಂತ ಬಂದಿದ್ರಿ, ಕೊಳ್ಳಾರ್ದನ ಹೋದ್ರಿ. ಈಗ ಖುಷಿ ಇತ್ತು ಮಿನಿಸ್ಟ್ರ್ ಕೊಡ್ತಾರ ಅನ್ನೋದು.
ಅಲ್ಲ, ನಾ ನಮ್ದು ಬಂದ್ಬಿಟ್ಟು ಪ್ರಾಪರು. ಎಷ್ಟು ಬೇರೆ ಬೇರೆ ಹಳ್ಳಿ ಕಡೆಯಿಂದೆಲ್ಲ ಬಂದಿದ್ದಾರೆ. ಬೆಳಗ್ಗೆ ಬಂದವ್ರು ಇಲ್ಲಿವರೆಗೂ ಊಟ ಮಾಡದೆ ಹಂಗೆ ಕಾಯ್ಕೊಂಡು ಕೂತಿದ್ದಾರೆ. ಅವ್ರದ್ದು
ಈಗ ವಾಪಸ್ ಬರ್ತೀನಿ ಅಂದಾರ, ಯಾವ ಹೋದ್ರಲ್ಲ?
ಅಲ್ಲಿವ ಇವ ಅಧಿಕಾರಿಗಳು ಏನಂದ್ರೆ ಈಗ ಇಲ್ಲಿ ಅವರು?
ಗೊತ್ತಿಲ್ಲ ಸರ್, ನಮಗೇನು ಮಾಹಿತಿ ಇಲ್ಲ, ನಮಗೇನು ಮಾಹಿತಿ ಸಿಕ್ಕಿಲ್ಲ ಸರ್.
ಹ್ಞೂ
ನಾವು ಮಾತಾಡ್ಸಿಲ್ಲ, ಅವರು ನಮ್ಮನ್ನ ಬಂದು ಮಾತಾಡಿಸ್ಬೇಕು. ಆಕ್ಚುಲಿ ನಮಗೇನು ಕಾಣುತ್ತಾ?
ಯಾವುದು ಹಿರಿಯ ನಾಗರಿಕ ಮತ್ತು ವಿ- ವಿಚ- ವಿಶೇಷ ಚೇತನ ಇಲಾಖೆದವ್ರು ಕರೆಸಿದಾರ?
ಹೌದು.
ನಿಮ್ಮ ಹೆಸರು?
ಅಕ್ಷತಾ.
ಈಗ ಲ್ಯಾಪ್ಟಾಪ
ಬೀದರ್.
ಲ್ಯಾಪ್ಟಾಪ್. ಹಾ, ಈಗ ಕೊಟ್ರನೇ ಇಲ್ಲ?
ಮಿಷನ್ ಕೊಡ್ತಾರ ಬರ್. ಹಾ, ಇನ್ನ ನಮ್ಗೆ ಇದನ್ನೇ ಮಾಡಿಲ್ಲಲ್ಲ ರೀ.
ಕೊಟ್ರ ಇಲ್ಲ? ಸುಮ್ಮನೆ ಮತ್ತೆ ಹೋದ್ರಲ್ಲ ಮಿನಿಸ್ಟ್ರು.
ನೀವ್ರಿ ಕೇಳಿದೆ ಬರ್ತಾರ ಕೊಡ್ತಾರ ಅಂದ್ರೆ ನಾವು ಇಲ್ಲೇ ನಿಂತೇವು.
ಯಾವಾಗಿಂದ ಎಷ್ಟೊತ್ತಾತ್ ಬಂದು?
ನಾವು ಮುಂಜಾನೆ ಒಂಬತ್ತು ಗಂಟೆ ಬಂದೆವು ಮೈಲೂರಿಗೆ.
ಒಂಬತ್ತಕ್ಕ ಬಂದಿರಿ.
ಮೈಲೂರಿಗೆ ಬಂದಿದ್ದೆವು, ಅಲ್ಲಿಂದ ಇಲ್ಲಿ ಗ್ಯಾರ ಬಾರ
ಊಟ ಗೀಟ ಮಾಡ್ರಿ ಇಲ್ಲ?
ಮಾಡಿಲ್ಲ.
ಏನಿಲ್ಲ, ಹಂಗ ಕುಂತೀರಿ.
ಮಾಡಿ ಬಂದಾರ ಅವ್ರು.
ಏನ್ ಕೊಡ್ತೀನಿ ಅಂದಾರ?
ಮಿಷನ್ ರೀ, ಅರ್ಬಿ ಎಲ್ಲ ಮಿಷನ್ ಎಲ್ಲ ಬಂದವ್ರಿ.
ಮಿಷನ್. ಹಾ ಹಾ ಎಷ್ಟು ಜನ ಬಂದಿರಿ?
ಯಾರ್ದಾರು ಬೇರೆ ಊರ್ಲಿಂದ ಬಂದಾರ ಸರ್.
ದೂರದಿಂದ ಬಂದಿರಿ, ಬೆಳಗ್ಗೆನ ಬಂದಿರಿ.
ಅಂದ್ರೆ ಕೊಡ್ತಾವಂತೆ ಕರ್ಸದ್ರಿ ಇವತ್ತು?
ಹಾಂ ರೀ.
ಅಂದ್ರೆ ಮಿನಿಸ್ಟರ್ ಕಡೆ ಅಂತ, ಸಚಿವರ ಕಡೆ ಅಂತ ಕೊಡಿಸ್ತಾವಂತ ಬಂದಿದ್ರು, ಕರೆದಿದ್ರು.
ಹಾಂ.
ಹಾಂ.
ಹಾಂ. ಹ್ಞೂ.
ಹಾಂ, ಅಕ್ಷರಲ್ಲಿ. ಏ, ಏನೇನ್ ಕೊಡ್ತೀನಿ ಅಂದಿದ್ರು ನಿಮ್ಗ? ಏನ್ ಕೊಡ್ತೀನಿ ಅಂತ ಕರ್ಸಿದ್ರು? ಏನಂದ್ರ? ಕೊಡ್ತೀನಿ ಅಂದ್ರ ಇಲ್ಲ? ಏನಂದ್ರಿ? ಹೇಳ್ತಾರ?